ನೀರಾಗ ಹೋಗದೆ ತೆಳಗ್ ಬಿತ್ತ ಹೇಳೋದು. ಒದಿತಾಳ, ಒದಿತಾಳ, ಒದಿತಾಳ ಅನ್ನು, ಒದಿತನ್ಬೇಡ.
ಅಂಗಡಿ ಅಂದ್ ಪಗಡಿ ಅಂದ್ ತಂದ್ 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 ಹಾಕ್ಬೇಡ ಆಕಿಗ.
ಅಂಗಡಿಯಿಂದ ಯಾರು ಹಾಕ್ಯಾರ?
ಚಂದಾಗಿ.
Guys, welcome back to ಅನ್ನ.
ಹಾಯ್ ಬೇಕು ಬರಂಗಿಲ್ಲ ನನಗೆ. Mr Sai Kumar channel.
Okay, ಮುಂಜಾನೆ ಫಸ್ಟ್ ನಮ್ಮ ಹೋಮ್ ಡ್ಯೂಟಿ ಹೋಗಿ ಎಲ್ಲ ಗಿಡಗಳಿಗೆ ನೀರು ಹಾಕಿ ಬರೋ. ಮ್ಯಾಲೆ ಸಿಂಟೆಕ್ಸ್ ಒಳಗೆ ನೀರು ಅದಾವಿಲ್ಲ ಬೇ? ಅಲ್ಲೇ ತೊಗೊಂಡು ಅಲ್ಲೇ ಹಾಕಿದ್ರೆ ಬರ್ತೈತಿಲ್ಲ?
ಇಲ್ಲ, ಅವು ಬೇರೆ. ಇಲ್ಲಿ ನೀರು ಏರ್ಸ್ಬೇಕಲ್ಲ ಮ್ಯಾಗ.
ಹಾಂ, ಅವು ಸೌಳ್ ನೀರು, ಸಿಹಿ ನೀರು ಏನು ಏನು ಹೇಳ್ಬೇಕು? ಓ, ಗುಬ್ಬಿಗೆ ಅಕ್ಕಿ ತರ್ಬೇಕಾ? Okay, good morning. ಅಕ್ಕಿ ಬಾಯ್ ಅಂತ ಗುಬ್ಬಿಗೆ. ಎಲ್ಲಿದ್ದೀವಿ?
ಪಪ್ಪು.
ಹಾಂ, ಹೇಳ.
ಅವೆಲ್ಲ ಗಿಡ ತೆಗ್ದಿ ಏನು?
ಯಾವ?
ಹಾಳೆ ಹೊಚ್ಚಿದ್ದೆ ಗಿಡಗಳು.
ಗಿಡಕ್ಕೆ ಹಾಳಿ ಹಚ್ಚಿದ್ದಿ? ಇಲ್ಲ, ಏನು ಮತ್ತೆ ಬೇರೆ ಕಡೆ ಹಾಕಲ್ಲ?
ಇಲ್ಲ, ಅದಕ್ಕಿಂತ ನಡಿ.
ನೀರು ಅದಾವಿಲ್ಲ? ಏನು ಹಚ್ಚಿದ್ವಿ? ನಾ ಏನು ಮಾಡಕ್ ಹೋಗಿಲ್ಲ ಗಿಡಕ್ಕೆ.
ಮತ್ತೆ ಅಲ್ಲಿ ಹೋಗಿ ಅಲ್ಲ ಅಲ್ಲಿ.
ಎಲ್ಲಿ?
ಅಲ್ಲಿ ಹಿಂದೆ.
ನಾ ಏನು ಮಾಡಿಲ್ಲ ಅಲ್ಲಿ. ನಿನ್ನ ಗಿಡಗಳಿಗೆ ಟಮಾಟಿ, ಉಳ್ಳಾಗಡ್ಡಿ ಎಷ್ಟು ಕ್ವಿಂಟಲ್ ಬರ್ತಾವ ನೋಡು. ನನಗಂತೂ ಗೊತ್ತಾಗಲ್ಲ.
50 ರೂಪಾಯಿ ಕ್ವಿಂಟಲ್ ಕಿಲೋ ಅದಾವ ಈಗ.
ಟಮಾಟಿ?
ಹಾ.
ಹಾಂ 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 ಏನ?
50ನೇ ವರ್ಷ ಸರ್ವಿಸ್ ಒಳಗೆ ತಿರುಪತಿ ಲಡ್ಡು ತಿಂದಿದ್ದ ಇವತ್ತು.
ಹಾಂ, ತಿರುಪತಿ ಲಡ್ಡು ತಂದಿದ್ವಿ. ನಮ್ಮ ರೂಪಾಕ್ ಅವ್ರು ಕೊಟ್ಟು ಕಳ್ಸಿದ್ರು ಅದನ್ನು. ನಿಮ್ಮ ಮಮ್ಮಿ ಪಪ್ಪ ಕೊಡ್ರಿ ಅಂತೇಳಿ. ನಮ್ಮಪ್ಪ ಅದನ್ನ ಬೆಲ್ಲ ಅಂತ ತಿಳ್ಕೊಂಡು ಕೇಸಿ ಶೇಂಗಾ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನಾಗುತ್ತಾನ. ಆಮೇಲೆ ಗೊತ್ತಾಗಿ ತಿರುಪತಿ ಲಡ್ಡು ಅಂತ. ತಗೋ, ನೀ ಸ್ವಲ್ಪ ತಿನ್ ಬೈ.
ನಮ್ಮ ಮುನ್ನೆಲಿ ತಿಂದಿ ನಾನು.
ನೀನು ತಿಂದೇನ? ನೀವು ನಂಬಂಗಿಲ್ಲ, ಇಲ್ಲಿ ಸುನಿತಾ ಕಸ ಹೊಡ್ಯಾಕತ್ತಾಳಲ್ಲ, ಈ ಕಸಬರ್ಗಿ ಎಷ್ಟು ವರ್ಷದ್ದಿರ್ಬೋದು? ಜಸ್ಟ್ ಗೆಸ್ ಮಾಡ್ರಿ. ಸುನಿತಾ ಹೇಳ್ತಾಳ ಅದು ಎಷ್ಟು ವರ್ಷದ ಅಂತ.
3 ವರ್ಷ ಮೇಲೆ.
3 ವರ್ಷ ಮೇಲೆ ಆಯ್ತು ಇದು ಕಸಬರ್ಗಿ. ಇನ್ನ ಹಿಂಗೆ ಐತಿ. ಫಸ್ಟ್ ಮದುವೆ ಆದಾಗ ನಾನು ಸುನಿತಾ ಶಾಪಿಂಗ್ ಮಾಡಕ್ಕೆ ಹೋದಾಗ ತಂದಿದ್ದು ಕಸಬರ್ಗಿ ಇದು. ಫೈಬರ್ದು ಇದು, ಫೈಬರ್ ಕಸಬರ್ಗಿ. ಇನ್ನ ಹೆಂಗಿದ್ದಿದ್ದು ಹಂಗೆ ಐತಿ ಅದು. ಇನ್ನ ಎಷ್ಟು ವರ್ಷ ಹಂಗೆ ಇರ್ತೈತಿ ಗೊತ್ತಿಲ್ಲ. ಬಟ್ ಅದು ಅವತ್ತು ತಂದಿದ್ದು ಇನ್ನೂವರೆಗೂ ಅದೇ ಐತಿ. 3 ವರ್ಷ ಮೇಲೆ ಆಯ್ತು ಈಗ.
ನನಗೇನು ಗೊತ್ತ, ನೀ ಈಗ ಎಲ್ಲರಿಗೂ ಚುಚ್ಚುತ್ತ.
ಈಗ ಫಸ್ಟ್ ಅದು ಈಗ ಇದು ಇಲ್ಲ. ಈಟಿಟಿ ಯಾರಿಗೆ ಎದೆ ಹೊಡ್ಯಾಕ ಓಡಿಸ್ಬೇಡ. ಯಾಕಂದ್ರೆ ಈಗೆಲ್ಲ ಇದು ಆಗುತ್ತದ.
ಎಲ್ಲರೂ ಚುಚ್ಚೋದು ಕಾಮನ್ ಅದು, ನಾರ್ಮಲ್. ತಲೆ ಕೆಡ್ಸ್ಕೋಬೇಡ. ಮುಂಜಾನೆ ಸ್ವಲ್ಪ ಹೊಟ್ಟೆ ಚುಚ್ಚಾಕತೈತೆ ಅಂತಂದು ಅದಕ್ಕೆ ರೆಡಿ ಆಗಿದ್ವಿ ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕಂತೇಳಿ. ಆಮೇಲೆ ಎಲ್ಲರೂ ನಾರ್ಮಲ್ಲು ಅಂತಂದ್ರು.
ಅಕ್ಕ ಕೂದ್ಲ.
ಕಾಣ್ತ್ರಿ ಈಗ ಅದಕ್ಕೆ ಚುಚ್ಚಿ.
ಎಲ್ಲ ಥರದ್ ಬರ್ತಾವು. ಮತ್ತು ಒದ್ ಇನ್ನ ಏನು ಕಂಡಿ ನೀನು? ಹಿಂಗೆ ಮಾಡಿ ಹಿಂಗೆ ಮ್ಯಾಗ ಹಿಂಗೆ ಎದ್ದಂಗೆ ಆಗುತ್ತಾವ. ಈ ಕಡೆ ಈ ಕಡೆ ಗುಳುಕ್ಕು ಗುಳುಕು ಎಲ್ಲ ಕಡೆ ಇದು ಮಾಡ್ತಾವ.
ಒದಿತಾಳ ಒದಿತಾಳ ಒದಿತಾಳ.
ಒದಿತಾನ ಒದಿತಾನ ಒದಿತಾನ, ಈ ಕಡೆ ಈ ಕಡೆ ಎಲ್ಲ ಒದಿತಾನ.
ಒದಿತಾಳ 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 ಅನ್ನು, ಒದಿತನ್ಬೇಡ.
ನಮ್ಮ ಅವ್ಗ ಗಂಡು ಪಾಪು ಇಷ್ಟ ಹೆಣ್ಣು ಪಾಪು ಇಷ್ಟ ಅಂತೇಳಿ ಫ್ರ್ಯಾಂಕಾಗಿ ಹೇಳ್ತಾಳೆ. ಸುಮ್ಮನೆ ಮಾತಿಗೆ ಮ್ಯಾಲೆ ಬೆಣ್ಣೆ ಹಚ್ಚೋದಂದ್ರೆ ನಮ್ಮ ಅವ್ಗ ಬರಲ್ಲ, ಸೀದಾ ನೇರ ದಿಟ್ಟ ನಿರಂತರ ಶಕ್ಕನ ಹೊಡಿತಾಳ. ಕೇಳು,
ಹ್ಞೂ.
ಹೇಳ್ಬೇಕು ನಿಂಗೆ ಗಂಡು ಬೇಕಾ ಹೆಣ್ಣು ಬೇಕಾ? ಮಗ ಗಂಡು ಬೇಕು, ಹೆಣ್ಣು ಬೇಡ.
ಗಂಡು ಬೇಕು. ಹ್ಞೂ. ಹೆಣ್ಣು ಹಿಂದಾಗಿಡಿ, ಫಸ್ಟ್ ಗಂಡು.
ಫಸ್ಟ್ ಗಂಡು ಬೇಕೇನು?
ಹ್ಞೂ.
ಗಂಡ ಯಾಕೆ ಬೇಕು?
ಹಾಂ, ಗಂಡ ಅಂದ್ರೆ ಎಲ್ಲಾರ್ದ ಅದ್ರ ಹೆಣ್ಣು ಹುಟ್ಟುಕುಳೇನು ಅಯ್ಯಯ್ಯಯ್ಯ ಅಂತಾರೆ.
ಹ್ಞೂ ಹ್ಞೂ.
ಗಂಡ ಆತಂದ್ರೆ ಅಯ್ಯಯ್ಯವ್ವ ಚಲೋ ಆತು ಚಲೋ ಆತು ಅಂತ.
ಈ ಕಡೆ ನಮ್ಮ ಹಳ್ಳಿ ಕಡೆ ಹಿಂಗೆ ಅಂತಾರೆ.
ಎಲ್ಲ ಕಡೆ ಪೂರಾ ಜಗತ್ತ ಆತು.
ಹಾಂ ಹಾಂ ಹಾಂ
ಅವ್ರು ಬೆಕ್ಕಾದ ಶ್ರೀಮಂತ ಅದಾರಂದ್ರು ಹೆಣ್ಣಂದ್ರೆ ಅಯ್ಯನೇ ಅದು ಅಂತಾರೆ.
ಹಾಂ ಹಾಂ ಅಂತಾರಂತೆ.
ಗಂಡ ಅಂತಂದ್ರೆ ಭಾರಿ ಚಲೋ ಆತು ನೋಡು ಅಂತಾರೆ.
ಆದ್ರೆ ಹ್ಞೂ ಆದ್ರೆ ಮ್ಯಾಲಿ ಮಾತಿಗೆ ಒಬ್ಬೊಬ್ರು ಏನಂತಿರ್ತಾರ, ಒಬ್ಬೊಬ್ರಿಗೆ ಖುಷಿ ಇರ್ತೈತಿ ಯಾರಿಗಾದ್ರೂ.
ಖುಷಿ ಇರ್ತೈತಂದ್ರು.
ಆದರೂ ಮೊದಲು ನಮ್ಮವ್ವ ಕಂಡಂಗೆ ನೀ ಕಂಡಂಗೆ ಹೌದಿಲ್ವೇ?
ಹಾಂ
ನಮ್ಮವ್ವ ನೋಡ್ದಂಗೆ ಜಾಸ್ತಿ ಜನ ಇದೇ ಥರ ಮಾತಾಡ್ತಾರೆ.
ಹಾಂ.
ಸೊ ಅದನ್ನು ಫ್ರ್ಯಾಂಕಾಗಿ ಹೇಳಾಕತ್ತಾಳ. ಸೊ ಯಾರೂ ಇದು ಮಾಡ್ಕೊಳ್ಳೋದಿಲ್ಲ. ಬಟ್ ಅದು ಯಾಕೆ ಏನು ಅಂತೇಳಿ ಎಲ್ಲ ಕೇಳ್ತೀನಿ ನೋಡ್ರಿ. ಹೇಳ್ಬೇಕು ಹೆಣ್ಣು ಯಾಕೆ?
ಯಾಕೆ ಏನನ್ನಕ್ಕೆ ಏನೈತಿ, ಹೆಣ್ಣಿಗಂದ್ರೆ ಎಷ್ಟ ಸುಖದಾಗ ಅದಾರಂದ್ರು ಹೆಣ್ಣಿಗೆ ಕಷ್ಟನೇ ಇರ್ತದ ಯಾವಾಗಲೂ.
ಹಾಂ, ಹೆಣ್ಣು ಹೆಣ್ಣು. ಹಾಂ
ಗಂಡು ಮಕ್ಳಿಗೆ ಕಷ್ಟ ಇರಂಗಿಲ್ಲ. ಗಂಡು ಮಕ್ಳಿಗೆ ಕಷ್ಟ ಇರ್ತೈತಂದ್ರು ಕಡಿಮೆ, ಹೆಣ್ಣಿಗೆ ಭಾಳ ಕಷ್ಟ ಇರುತ್ತೆ.
ಹಾಂ ಹಾಂ ಹ್ಞೂ
ಹುಟ್ಟು ಕುಳೇನೇ ಹೆಣ್ಣಿಗೆ ಚಾಲೂನೇ ಅದು ಕಷ್ಟ.
ಹಾಂ
ಒಂದು ಹ್ಯಾಂಗೆ ನಡೆದ್ರು ಭೀ ಚಂದ ನಡೆದ್ರು ಒಂದು ದಾರಿ, ಸುಮಾರು ನಡೆದ್ರು ಒಂದು ದಾರಿ, ಒಟ್ಟು ಹ್ಯಾಂಗಿದ್ರು ಒಂದೊಂದು ಮಾತು ಬರ್ತಾವೆ.
ಹಾಂ ಹಾಂ. ಒಂದು ಮಾತು ಹೆಂದೆ ಅಂತಾರೆ, ಗಂಡು ಮಕ್ಳಿಗೆ ಹೆಂಗಿದ್ರು ನಡೀತೈತಿ.
ಹ್ಞೂ. ಏ ಗಂಡ್ಮಗ ಅದನ್ ಬಿಡು, ಅವಂದು ಯಾಕೆ ತಲೆ ಕೆಡ್ಸ್ಬೇಕು ಅಂತಾರೆ ಹೆಣ್ಮಕ್ಳು. ಅಯ್ಯಯ್ಯ ಆ ಹೆಣ್ಮಗಳು ಹುಡುಗಿ ಹಿಂಗೆ ಅನ್ನೋದು ಅಂತಾರೆ.
ಹಾಂ
ಅದಕ್ಕಂತ ಹೆಣ್ಣಿಗಂದ್ರೆ ಅಷ್ಟು ಇದು ಆಕೈತಿ.
ಹ್ಞೂ
ಗಂಡು ಮಕ್ಳಾದ್ರೆ ಎಲ್ಲರೂ ಖುಷಿ, ಗಂಡು ಮಗ ಅದನ್ ಬಿಡು, ಅವ್ನ್ಗೆ ಯಾಕೆ ವಿಚಾರ ಮಾಡ್ತೀರಿ, ಹೆಣ್ಣು ಮಗ್ಳದ್ದು ಮೊದಲು ವಿಚಾರ ಮಾಡ್ರಿ ಅಂತಾರೆ ಯಾರಾದರೂ.
ಹಾಂ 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 ಹಾಂ.
ಹ್ಞೂ. ಅದಕ್ಕೆ ಫಸ್ಟ್ ಗಂಡು ಆಗ್ಬೇಕು, ಹಿಂದಗಡೆ ಹೆಣ್ಣು ಆಗ್ಬೇಕು.
ಹೆಣ್ಣಾಗ್ಬೇಕು.
ಹಾಂ.
ಬಟ್ ಹೆಣ್ಣು ಬ್ಯಾಡ ಅಂತೇನಿಲ್ಲ.
ಬ್ಯಾಡಂತ ಇಲ್ಲ, ಹೆಣ್ಣು ಇರ್ಲಿಕ್ಕಂದ್ರೆ ಲೋಕನೇ ಆಗಂಗಿಲ್ಲ.
ಹಾಂ ಹಾಂ
ಹೆಣ್ಣು ಬೇಕಾದ್ರೆ ಹೆಣ್ಣಿಗೆ ಒಂದು ಜರ ಕಷ್ಟ ಕಷ್ಟ ಅನ್ನೋಕೇನೈತಿ, ಭಾಳ ಕಷ್ಟ.
ಹಾಂ ಹ್ಞೂ.
ಹುಟ್ಟುಗುಣನೇ ಚಾಲು ಆಗ್ಬಿಡ್ತೈತೆ ಅದಕ್ಕೆ. ಅಯ್ಯಯ್ಯ ಅಂದ್ರೆ ಅಯ್ಯಯ್ಯನೇ ಆಗ್ಬಿಡ್ತೈತೆ ಅದು, ಹಿಂಗೈತೆ ಅದು.
ಹೌದೌದು. ಹ್ಞೂ.
ಅದ್ರ ಸಲಾಗಿ
ಅಂದ್ರೆ ನಮ್ಮವ್ರು ಇಲ್ಲಿ ಕಂಡಂಗೆ, ಇಲ್ಲಿ ಕೇಳ್ದಂಗೆ, ಸುತ್ತಮುತ್ತ ಅವರೊಂದು ಸುತ್ತಲಿನ ಪರಿಸರದಾಗ ಕೇಳ್ದಂಗೆ ಈ ಕರೆಕ್ಟಾಗಿ ಫ್ರ್ಯಾಂಕಾಗಿ ಹೇಳಾಕತ್ತಾರ. ಮತ್ತು ಅದ್ರಾಗ ಹುಟ್ಟಿಸ್ಕೊಂಡು ನನಗೆ ಹೆಣ್ಣು ಬೇಕು ಅಂತೇಳಿ ದೊಡ್ಡ ಇದು ಜಿಗಿದಾಡಿದ್ರೆ ಸಿಂಪತಿ ಗಿಟ್ಟಿಸ್ಕೊಳ್ಳೋದು ಆ ಥರ ಏನು ಇಲ್ಲ ನಮ್ಮವ್ನ ಕಡೆ. ಎದ್ರೊಳಗೂ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತಾಳೆ ಏನು ಎತ್ತ ಅಂತೇಳಿ. ನಮಗಂತೂ ಈಗಿನ ಜನ್ರೇಷನ್ದಾಗ ನಮಗಂತೂ ಗೊತ್ತು, ಹೆಣ್ಣಾದರೂ ಒಂದೇ ಗಂಡಾದರೂ ಒಂದೇ, ಎರಡೂ ಈಕ್ವಲ್ ಅದಾವೆ ಈಗಂತೂ.
ಈಗ ಭೇದ ಭಾವ ಇಲ್ಲ. ಈಗ ಮೊದ್ಲಿನ ಕಾಲದಾಗ ಇತ್ತದು, ಏ ಹೆಣ್ಮಕ್ಳು ಮನ್ಯಾಗೆ ಇರಬೇಕು, ಮನ್ಯಾಗ ಕೆಲಸ ಮಾಡಬೇಕು, ಅಲ್ಲೇ ಇರಬೇಕು ಅಂತೇಳಿ. ಬಟ್ ಈಗ ಚೇಂಜ್ ಆಗ್ಬಿಟ್ಟೈತಿ. ಚಂದಾಗಿ ಎಜುಕೇಷನ್ ಕೊಟ್ರೆ ಗಂಡಾಗಲಿ ಹೆಣ್ಣಾಗಲಿ ಇಬ್ಬರು ಎಲ್ಲ ಕ್ಷೇತ್ರದೊಳಗೂ ಅದಾರ. ಇಂಥಲ್ಲೇ ಇಂತ ಇಲ್ಲ. ಮೊದ್ಲಿನ ಕಾಲ ಇತ್ತದು, ಈಗೆಲ್ಲ ಚೇಂಜ್ ಐತಿ. ನಮಗೆ ಗೊತ್ತು, ಆದ್ರೆ ನಮ್ಮವ್ರಿಗೆ ಗೊತ್ತಿಲ್ಲ, ಸಾಲಿ ಕಲ್ತಿಲ್ಲ, ಸ್ವಲ್ಪ ಹೊರಗೆ ಇನ್ನೂ ನೋಡಿಲ್ಲ ಜಗತ್ತು ಹೆಂಗೈತಿ ಅಂತೇಳಿ. ಅದಕ್ಕೆ ಅವರು ಅವ್ರ ಲೆಕ್ಕದಾಗ ಅವ್ರು ಹೇಳ್ತಾರೆ. ಇದ್ರೊಳಗೆ ಏನು ಅನ್ಯತಃ ಭಾವಿಸುವಂತೆ ಇಲ್ಲ. ಮೇಡಮ್ ಅವ್ರು ಏನು ಹೇಳ್ತಾರೆ? ನಿನಗೆ ಏನು ಬೇಕು ಮೇಡಮ್ಮ?
ನನಗೆ ಯಾವುದಾದ್ರೂ ಖುಷಿ.
ಯಾವುದಾದ್ರೂ ಖುಷಿ.
ಹ್ಞೂ.
ಆದ್ರೆ ಸ್ವಲ್ಪ ಹೆಣ್ಣಾದ್ರೆ ಜಾಸ್ತಿ ಖುಷಿ, ಅದಿಲ್ಲ?
ಹ್ಞೂ.
ಗಂಡಾದ್ರೆ ಯಾಕೆ ಬೇಡ ಅಂತ ಹೇಳಿ ನೀನು ಕರೆಕ್ಟ್ ಫ್ರ್ಯಾಂಕ್ ಹೇಳ್ಬೇಕಾ?
ನಾ ಬ್ಯಾಡ ಅಂತ ಯಾವುದು ಅನ್ನಲ್ಲ.
ಹಾಂ.
ಎರಡರೊಳಗೆ ಯಾವುದಾದ್ರೂ ಓಕೆನೆ.
ಹಾಂ, ಮೊನ್ನೆ ಗಂಡು ಮಕ್ಳದ್ದು ಏನಂದಿಲ್ಲ, ಗಂಡು ಬೇಡ, ಅವ್ರು ಬರೀ ಬೈತಾರ, ಮಾತು ಚಲೋ ಇರಂಗಿಲ್ಲ, ಭಾಳ ನೀಚರು ಇರ್ತಾರ ಅಂತೇಳಿ.
ಯಾವುದಾದ್ರೂ ಓಕೆ.
ಮೊನ್ನೆ ಹೇಳಾಕತ್ತಿದ್ಲು ಅಂದ್ರೆ, ಇಲ್ಲೊಂದು ನಮ್ಮ ಊರು ಸುತ್ತ ಒಂದು ಒಂದು ಘಟನೆ ನಡೀತು. ಅದನ್ನು ನೋಡ್ದಾಗ್ಲಿಂದ ಹೆಣ್ಣು ಗಂಡು ಬೇಡ ಬೇಡಪ್ಪ, ಭಾಳ ಇದು ಇರ್ತಾರ ಅಂತೇಳಿ. ಬಟ್ ಎಲ್ಲರೂ ಹಾಗೆ ಇರಲ್ಲ, ನನ್ನಂಥವ್ರು ಇರ್ತಾರ, ಅದಿಲ್ಲ? ಹಾಗೆ ಅನ್ಕೊಳಂಗಿಲ್ಲ. ಸೊ ಇದು ನಮ್ಮ ಅಭಿಪ್ರಾಯ. ನಮ್ಮ ಮನೆಯವ್ರು, ನಮ್ಮ ಅಪ್ಪಗಂತೂ ಹೆಣ್ಣಾಗ ಬೇಕು. ಗಂಡೇನಾರ ಆತಂದ್ರೆ ಮತ್ತೆ ತಲೆ ಹಾಪಾಗತ್ತೆ. ಯಾಕಂದ್ರೆ ನಮ್ಮ ಮನೆ ದೇವರು ಹೆಣ್ಣು ದೇವ್ರು ಐತಲ್ಲ, ಅದು ಒಂದು ನಮ್ಮ ಅಪ್ಪನ ತಲೆಯಾಗ. ನಮ್ಮ ಮನೆಗೆ ಆಲ್ಮೋಸ್ಟ್ ಯಾರು ಹೆಣ್ಣಿಲ್ಲ, ಹೆಣ್ಣು ಬಂತಂದ್ರೆ ಒಂದು ಏನದು ಒಂದು ಮನೆ ದೇವ್ರ ಮತ್ತು ಹುಟ್ಟಿ ಬರ್ತಾಳ ಅನ್ನೋ ಲೆಕ್ಕಕ್ಕೆ ಅವ್ರದ್ದೊಂದು ಭಾವನೆ.
ಹಂಗಲ್ಲ ಅದು.
ಇಷ್ಟೇ. ಹಾಂ.
ಹೆಣ್ಣಿಗ ಮನಿ ದೇವ್ರಿಗೆ ಸದೇನ ಒಂದ್ ತಟಕ್ ತಪ್ಪು ಮಾಡ್ತಾರಂದ್ರ ಮನಿ ದೇವ್ರ ಕ್ಷಮಿಸ್ತೇವು, ತಪ್ಪಾಗೈತಂದ್ರೆ ಕ್ಷಮಿಸಂಗಿಲ್ಲ ಮನಿ ದೇವ್ರ ಸದೇನು.
ಹಾಂ. ಹಾಂ.
ಹೆಣ್ಣು ದೇವ್ರು.
ಹಾಂ.
ಹಂಗೈತ ಅದು ಕಷ್ಟ.
ಹಾಂ ಹಾಂ ಹಾಂ.
ಅದ್ರ ಸಲಾಗ ಹೇಳೋದು.
ಬರಬ.
ಹೆಣ್ಣಿಗೆ.
ಹಾಂ ಹಾಂ.
ಹಾಂ, ಅದು ಈ ಕಡೆ ತೊಂಬ.
ಓಕೆ, ಇವತ್ತು ನಮ್ಮ ಮನೆದು ಏನೈತಿ ಎಲ್ಲರ ಮನಸ್ಸಿನಾಗ ಏನು ಕ್ಲಿಯರ್ ಆಗಿಬಿಟ್ವಿ. ನಮ್ಮಪ್ಪ ಅಂತರೂ, ನಮ್ಮವ್ವ ನೋಡಿರ್ಬೇಕು ನೀವು ಯಾವಾಗ ಜಗಳ ಜಗಳ ಮಾಡಾಗ ಫುಲ್ ಗಂಡು ಬೇಕು ಗಂಡು ಬೇಕಂದಿದ್ದಕ್ಕೆ ನಮ್ಮವ್ವ ಹೊಡ್ಯಾಕ ಬಂದುಬಿಟ್ಟಿದ್ದ. ಸೊ ಅದೊಂದು ನಮ್ಮಪ್ಪಗೆ ಹೆಣ್ಣಾದ್ರೆ ಇಷ್ಟ, ಎಲ್ಲರಿಗೂ ಹೆಣ್ಣು ಆಗ್ಬೇಕಂತ ಐತಿ ಆಲ್ಮೋಸ್ಟ್. ನಮ್ಮ ಅವ್ಗಷ್ಟೇ ಗಂಡು ಆಗ್ಬೇಕು, ಆಮೇಲೆ ಹೆಣ್ಣಾಗಲಿ ಅನ್ನೋದು ಫಸ್ಟ್ ಅದೊಂಥರ. ಬಟ್ ನಮಗೇನಿಲ್ಲ ಆ ಥರ ಅಂದ್ರೆ ಆರೋ ಅದಾನ ದೊಡ್ಡವ, ನೋ ಪ್ರಾಬ್ಲಮ್.
ಬರೇ 4 ತಿಂಗಳ ಇದು ಐದ್ರಾಗ ಐತಿ ಹೆಣ್ಮಗಳು ನನ್ನ ಜೋಡಿ ಹತ್ತಿ ಬಿಡ್ಸಾಕ ಬರ್ತಾಳ. ಅವೆಲ್ಲ ಇದು ಮಾಡಬಾರ್ದು, ಗಟ್ಟಿ ಮುಟ್ಟಿರ್ಬೇಕು ಅವಕ್ಕೆ. ಅಂದ್ರೆ ನಿಮ್ಗೆಲ್ಲ ನಾರ್ಮಲ್ ಇಂದ್ರ ಬೆಲ್ಲ ಕೊಡ್ತ ನೀ ಎಲ್ಲಾರ ಇದು ಮಾಡ್ಕೊ ಕುಂತಂದ್ರ ನಟ ಕಡೆ ಅಂತ ನೋಡ.
<laughs>
ಆಕಿ ದೀಪ ಹಡ್ದ ಕೂಡನೆ ಗಂಡ ಹಡ್ಯಾನ ದೀಪ ಬೆಲ್ಲನ ಕೊಟ್ಟಿ ನೋಡ.
ನಾರ್ಮಲ್ ಆಗೈತೆ ಅಂತೇಳಿ.
ನಾರ್ಮಲ್ ಆಗೈತಂತ. ನಾರ್ಮಲ್ ಆತಂದ್ರೆ ಬೇಕು ಬೇಡ ಅದು ಪತ್ತೆ ಮಾಡಕ್ಕೆ ಬರಂಗಿಲ್ಲ, ಏನಿಲ್ಲ, ತಿನ್ನಕ್ಕೆ ಬರುತ್ತೆ. ಅದು ಇದು ಆತು ಸಿದ್ರಿಂಗ ಅವು ಅದು ಅಂದ್ರೆ ತ್ರಾಸ ಆಕ್ಕದ. ಅದಕ್ಕೆ ಬಡ್ಕೊಳ್ಳೋದು, ಅದಕ್ಕೆ ಹೆದರ್ಬಾರ್ದು ಅದು ಕೊಟ್ಟ.
ಅಂಡರ್ಸ್ಟ್ಯಾಂಡ್? ಬೆಳಗ್ಗೆ
ನೀ ಅಂಗಡಿ ಅಂದ್ ಪಗಡಿ ಅಂದ್ ತಂದ್ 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 ತಂದು ಹಾಕ್ಬೇಡ ಆಕೀಗ.
ಅಂಗಡಿಯಿಂದ ಯಾರು ಹಾಕ್ಯಾರ?
ಚಂದಾಗಿ ಚಂದಾಗಿ ರೊಟ್ಟಿ ಪಲ್ಯ ಮಾಡಿ ಕೇಸಿಂದ್ರ ಉಣ್ಲಿ ಮನ್ಯಾಗ. ಏನಾತ?
ಹೋಗಿ ಫಸ್ಟ್ ಕ್ಲಾಸ್ ಮಟನ್ ತೊಗೊಂಬರ್ತೀನಿ. ಮಾಡ್ತಿಲ್ವೇ?
ಹ್ಞೂ, ಮಾಡ್ತೀನಿ.
ಹಾಂ, ಫಸ್ಟ್ ಕ್ಲಾಸ್ ಮಸ್ತ್ ಮಾಡ್ಕೊಡ್ಬೇಕು. ಓಕೆ. ಹೊಟ್ಟೆ ಬೇನೆ ಆಗ್ತೈತೆ, ದವಾಖಾನೆಗೆ ಹೋಗುಂಬ ಅಂತೇಳಿ. ಆಮೇಲೆ ಕೇಳಿ ನೋಡಿದ್ವಿ ಅದು ನಾರ್ಮಲ್ ಅಂತೇಳಿ. ಅವಾಗ ಸ್ವಲ್ಪ ಸಮಾಧಾನ ಆಗೈತಿ. ಈಗ ATM ಬಂದಿದ್ದು ರೊಕ್ಕ ತೊಗೊಳಕ್ಕೆ ಬಂದ್ರೆ ಎಲ್ಲ ಇಲ್ಲಿ ಫೋನ್ಪೇ ಭಾಳ ನಡೆಯಂಗಿಲ್ಲ ನಮ್ಮ ಊರಾಗ. ಎಲ್ಲ ಕಡೆನೂ ಫೋನ್ಪೇ ಕೊಡ ಅದಾವು, ಬಟ್ ಎಲ್ಲ ಕಡೆ ಟ್ರಾನ್ಸಾಕ್ಷನ್ ಮಾಡ್ಕೋತ ಕೊಡೋಕ್ಕಾಗಲ್ಲ. ಅದಕ್ಕಂತೇಳಿ ಕ್ಯಾಶ್. ಒಂದು ಜೋಡಿ ಚಪ್ಪಲ್ ಕೊಡೋಣ. ಒಂದು ಸುಮ್ಮ ಈಗ ನಾರ್ಮಲ್ ಹಾಕೊಳಕ್ಕೆ ಒಂದು 4 ದಿನ ಹಾಕೋತೀನಿ ಅಷ್ಟೇ.
ನಾರ್ಮಲ್. 4 ದಿನ.
ಹಾಂ.
ಎಂತ ಕೊಳ್ಳಿ?
ಸುಮ್ಮನೆ ಅಂತ ಇಲ್ಲ ಅದಾವಲ್ಲ, ಇದು ಯಾವ್ದಿದು?
ಹ್ಞೂ,
ಕೊಟ್ಬಿಡು ನಾನು.
ಬರ್ತಾವ ನೋಡು.
ಅದು ಎಷ್ಟು ನಂಬರ್ ಅಣ್ಣ?
8 ನಂಬರ್ ಅದ.
8?
ಬರ್ತಾವ.
ದೊಡ್ಡ ಹೋಗೋಣ ಸ್ವಲ್ಪ. ಏಳಿಲ್ಲ ಏನಿದ್ರೆ?
ಇವು ಲೂಸ್ ಆಗಲ್ಲ, ನಾನು ಹಾಕೊಂಡಿಲ್ಲ.
ಭಾಳ ದೊಡ್ಡ ಏನು ಅಣ್ಣ, ಸೈಜ್ ಭಾಳ ದೊಡ್ಡದಪ್ಪ ನಿಮ್ಮಲ್ಲಿ. ಏಳಿಲ್ಲ?
ಬರ್ಬೋದು.
ಏ, ಹೆವಿ ಸಣ್ಣದಾಗುತ್ತೆ ಅಣ್ಣ. ಹಾಂ, ಪೂರಾ ಕಾಲು.
ಬರೋಬ್ಬರಿ ಬರ್ತಾವ.
ಇಲ್ಲ ಹೆಂಗಾರ ಇರ್ಲಿ, ಒಟ್ಟು ಕಾಲಿಗೆ ಸುದ್ದಿ ಏನಿಲ್ಲ ಸಾಕು.
ಇರ್ಲ.
ಏ, ಒಂದು 150 ಕೊಟ್ಟು ಚಪ್ಪಲ್ ತೊಗೊಂಡಿನಿ.
ಒಂದು ಲವ್ ಮ್ಯಾರೇಜ್ ಗೊತ್ತ.
ನಿಮ್ಮದು ಲವ್ ಮ್ಯಾರೇಜ್ ಅಲ್ಲ? ಹಾಂ, ಹೌದು ಹೌದು, ಗೊತ್ತು ಗೊತ್ತು. ಸರಿ ಅಣ್ಣ, ಬರ್ತೀನಿ, ಬಾಯ್.
ಹಾ, ಸರಿ, ಓಕೆ.
ಬಾಯ್.
ನಾನೇ ಪರ್ಸೆಂಟ್
ಫಸ್ಟ್ ಕ್ಲಾಸ್ ಮಟನ್ ಇದು ಬೀಳಾಕತ್ತೈತಿ ನೋಡಿ, ಹಿಡ್ಕೊ.
ಇದು ಮಟನ್ ಮಸಾಲ.
ಮಟನ್ ಮಸಾಲ ತರಿಸ್ತೀನಿ ತರಿಸ್ತೀನಿ ಹುಡುಗರ ಕೈಲಿ ಒಳಗಡೆ. ತೋಬೆ, ಮಸ್ತ್ ಮಾಡ್ಬೇಕು ಬೆಂಕಿ. ನೀ ಹಾಕೋತೆ ಅವನ ಹರಿಲ್ಲ.
ಏ, ಚಪ್ಪಲ್ ಅದ ನೋಡಿ ಅಲ್ಲಿ.
ಎಲ್ಲದ?
ಅಲ್ಲಿ ಒಳಗೆ.
ಇರ್ಲಾರ್ದಕ್ಕೆ ನನಗಿಲ್ಲ, ಆಕಿಗದ ದಿನ ಹಾಕೊಳಕ್.
ಇಲ್ರಿ, ಇವು ದಿನ.
ದಿನ ಹಾಕೊಳಕ ಹಾಕೋರಿ ಅವು.
ಹ್ಞೂ.
ಇವೆಲ್ಲ ನನಗೆ ಮುಂದಕ್ಕೆ ಹೊಂಟ್ಬಿಟ್ಟವು.
ಇವು ಅಡ್ಡಾಡಕ್ ಬರ್ತಾವ ಸುಮ್ಮ. ಯಾವುದೂ ಇಲ್ಲ ಇದು. ಹಾಗೆ ಪ್ರತಿಯೊಂದಕ್ಕೂ ಬರೀ ಬೂಟ ಹಾಕೋಬೇಕಾಗತ್ತೆ. ನಾವು ಒಂದು ದೊಡ್ಡದೊಂದು ಸಣ್ಣ ಆಗಿಬಿಟ್ಟೈತಿ ಹೇಳ್ದಂಗೆ. ಹಿಂಗದು ಎಂಥವ್ರು ಬೇಕಂತ ತೊಗೊಂಡು ಇರ್ಲಿ, ಹಾಕೊಂಡು ಹಾಕೊಂಡು ಹಿಗ್ತಾವ ತಾವೇ.
1200 ರೂಪಾಯಿ ಕೊಟ್ಟು ನೀರಾಗ ಹೋಗದೆ ತೆಳಗ್ ಬಿತ್ತ ಹೇಳೋದು.
ಕೊಡು, ತರ್ಲಿಲ್ಲ.
ನೀರಾಗ ಹೋಗದೆ ನೀರಾಗ ಬಿತ್ತಿಲ್ಲ, ಹ್ಞೂ ತೆಳಗ್ ಬಿತ್ತಿಲ್ಲ. ನೀರಾಗ ಹೋಗದೆ ತೆಳಗ್ ಬಿದ್ದತ್ ಹೇಳ.
ನೀರಾಗ ಹೋಗೋದಿಲ್ರಿ, ಕೆಳಗನು ಹೋಗೋದಿಲ್ಲ.
ಮತ್ತೆ ಹೆಂಗೆ ಡಿಸ್ಪ್ಲೇ ಹಾಕೋತದ? ನಿಮ್ಮ ದೋಸ್ತ್ ನೋಡ್ತಾ ನೋಡ ಅಲ್ಲಿ.
ಹುಡುಗರು ನಮ್ಮ ಅವನ ಮೊಬೈಲ್ ಯೂಸ್ ಮಾಡಕ್ಕಂತ ಹೇಳಿ ತೊಗೊಂಡು ಹೋಗಿ ಅದನ್ನು ಕೆಡಿಸಿ ಸಾವಕಾಶ ತನಕ ಒಳಗೆ ಇಟ್ಬಿಟ್ಟಾರೆ. ಅದಕ್ಕಂತೇಳಿ ನಮ್ಮ ಅಪ್ಪ ಅವ್ರಿಗೆ ಕೇಳಾಕ್ತಾನೆ ಈಗ, ಏನೇನು ಮಾಡಿ ಹೇಳ ಅಂತೇಳಿ. ಹೇಳಂಗಿಲ್ಲ ಅವರು. ಹಂಗೆ ಹೇಳಿದ್ರು ಹುಡುಗರು ಅಂತಾರನ, ನಾ ಏನೂ ಮಾಡೇ ಇಲ್ರಿ ಅಂತಾರೆ ಅವ್ರು. ಹಾಂ, ಈ ವಾಸನೆ ಭಾಳ ದಿನದಲ್ಲೇ ಮಿಸ್ ಬಿಡಾಕತ್ತೈತೆ ನಾನು. ಇಷ್ಟ ನೋಡ್ರಿ, ಸಿಂಪಲ್.
ಮಟನ್ ಸಾರು ನಮ್ಮ ಅವ್ವ ಮಾಡಿದೇನಂದ್ರೆ ಹುಯ್ಯಿ ಅಂತ ಕೊಬ್ಬರಿ ಹಾಕಿ, ಉಳ್ಳಾಗಡ್ಡೆ ಹಾಕಿ, ಫುಲ್ ಗ್ರೇವಿ ಗ್ರೇವಿ ಆ ಥರ ಇಲ್ಲ. ಸಿಂಪಲ್ಲಾಗಿ ಅದು ಮಟನ್ ಟೇಸ್ಟ್ ಅಂದ್ರೆ ಏನೋ ಗೊತ್ತಾಗಬೇಕು, ಸಿಂಪಲ್ ಆಗಿರ್ತೈತಿ. ಅದು ನನಗೆ ಭಾಳ ಇಷ್ಟ ಆಗುತ್ತೆ. ಭಾಳ ರೆಸ್ಟೋರೆಂಟ್ ಸ್ಟೈಲ್ ಮಾಡ್ತಾರೆ ಅಂತ ಹೇಳಲ್ಲ, ಆ ಥರ ಮಾಡಿದ್ರೆ ಇಷ್ಟನೂ ಆಗಲ್ಲ ನನಗೆ. ಫುಲ್ ಚಾರ್ಜರ್ ಎಲ್ಲ ಐತೆ ಇದ್ರದ್ದು, ಮಸ್ತ್ ಇರ್ತೈತಿ ಸಿಂಪಲ್ ಒಳಗೆ. ವಾಸನೆ ಎಳ್ಕೊಂಬಂದೈತೆ ನನಗೆ ಇಲ್ಲಿ. ಹಾಂ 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 ಹಾಂ, ಒಂದು ಜವಾರಿ ವಾಸನೆ ಇರ್ಬೇಕು ನನಗೆ ಒಂಥರ ಬೆಂಕಿ. ಮಸ್ತ್ ಕುದಿಯಾಕತ್ತೈತಿ ಸಾರು. ನಮ್ಮ ಮಟನ್ ರೆಡಿ ಆಗೈತಿ ಗೈಸ್. ಹೊಡಿಮ ಮಸ್ತ್ ಫಸ್ಟ್ ಕ್ಲಾಸ್. ನಮ್ಮ ಅಪ್ಪಂದು ನಮ್ಮ ಅವ್ವನ ಒಳಗೆ ವಾರ ನಡೆದೈತಿ ಸಣ್ಣದು. ಬೆಂಕಿ. ಖಾರ ಜಾಸ್ತಿ ಆಗ್ಬಿಟ್ಟೈತಿ ನನಗೆ, ಹಂಗೆ ಅನ್ಸಕತ್ತಿರ್ಬೇಕು ಮೋಸ್ಟ್ಲಿ ಖಾರ ಜಾಸ್ತಿ ಆಗೈತೆ ಅಂತೇಳಿ.
ಏ, ನಂಗೆ 2000 ರೂಪಾಯಿ ಕೊಡ ನೀನು.
ಏನು ಬೇ ನಿಮ್ದು?
ಆ 2000 ರೂಪಾಯಿ ತಾ.
ಮಸ್ತ್ ಐತಿ ಬೇ.
ಹ್ಞೂನಪ್ಪ.
ಆ ಮಟನ್ ಒಳಗಿನ ಪೀಸ್ ಒಳಗಿನ ಟೇಸ್ಟ್ ಹೊರಗೆ ಬಂದ್ರೆ ಅಲ್ಟಿಮೇಟ್ ಮಸ್ತ್ ಆಗೈತಿ. ತೃಪ್ತಿ ಅದೇ ಈಗ.
ಹಾಯದ ಅಂತ ಇಲ್ಲಿ.
ಖಾರ
ಆಕೈತಲ್ಲಿ.
ಮಸ್ತ್.
ಏಯ್.
ಚಿಕನ್ ಮಟನ್ ಅಂದ್ರೆ ಖಾರ ಇದ್ರನ ಅದು ಒಂದು ಒಂದು 10 ನಿಮಿಷ ಉಸ್ಸು ಉಸ್ ಅನ್ಬೇಕು ಊಟ ಮಾಡಿ, ಅಂದ್ರೆ ಊಟ ಆದಂಗೆ ಅದು. ಅನ್ನ ಉಣ್ಣಕಲ್ಲಿಲ್ಲ, ಒಬ್ಬರೇ ರೊಟ್ಟಿ ತಿಂದ.
ಏ.
ಮಸ್ತ್. ನೆಕ್ಸ್ಟ್ ಏನು ಮಾಡ್ಬೇಕು ಪ್ರೋಗ್ರಾಮು? ಈಗ ಮಟನ್ ತಿಂದ್ಬಿಟ್ಟಿನಿ, ಹೋಗಿ ಜ್ಯೋತಿಷ್ಯರ ಬಲ್ಲಿ ಹೋಗಿ ಕೇಳ್ಕೊಂಬರ್ತಿದ್ದೆ, ಏನದು ಯಾವ ಡೇಟ್ ಚಲೋ ಇರ್ತೈತಿ ಅಂತ. ಜ್ಯೋತಿಷ್ಯನ್ ಏನಂತಾರ ಅವ್ರಿಗೆ?
ಮಂಗಳವಾರ ಶುಕ್ರವಾರ ಆಚೆ ಕೇಳ್ತ ಗಪ್.
ಸ್ವಾಮಿಗಳ ಬಲ್ಲಿ, ಸ್ವಾಮಿಗಳ ಬಲ್ಲಿ ಹೋಗಿ ಕೇಳ್ಕೊಂಬರ್ತಿದ್ದೆ. ಫೋನ್ ಹಚ್ಚಿ ಕೇಳ್ತೀನಿ, ನಂಬರ್ ಐತಿ. ಅವರು ನಮ್ಮ ಸಬ್ಸ್ಕ್ರೈಬರ್, ಅವ್ರ ಮಗ ಸಬ್ಸ್ಕ್ರೈಬರ್ ನಮಗೆ. ಅವ್ರು ಕೇಳ್ತೀನಿ, ಅವ್ರು ಕೇಳಿದ್ರೆ ಅವರು ಕೇಳ್ತಾರೆ. ನೋಡು, ಬರೀ 1 ರೂಪಾಯಿ ಒಂದು ಇವಕ್ಕೆ ನಾವು ಪೆಪ್ಸಿ ಅಂತಿದ್ವಿ ಮೊದಲು.
ಹಾಂ, ಹಚ್ಚು, ಮಾತಾಡ್ ಬಾ ನೀನು.
ಹಾಂ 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 ಸೂಪರ್. ಎಲ್ಲ ಸಣ್ಣದಾಗ್ಬಿಟ್ಟಿವಿ. ನೀವು ತಿನ್ಬೇಕಾ ಇಲ್ಲ? ಐಸ್ ಐತು, ಜೀರಾ ಪೆಪ್ಸಿ.
ಜೀರಾ ಪೆಪ್ಸಿ.
ನಮ್ಮ ಅವನು ಅಂತೀನಿ ಅವತ್ತ. ಐಸ್ ಇದು, ಇದ್ರೊಳಗೇನು ಇದು ಇಲ್ಲ ಭಾಳ.
ಹಲೋ.
ಇದು ಯಾವುದೋ ಮಣ್ಣಿಂದಂತಿದು, ಇದು ಮಣ್ಣಿನ ಹಂಚಂತ ನಮ್ಮ ಅಪ್ಪರೆಲ್ಲ ಇದ್ದಿದ್ದು ತಂದಾರ. ಇದ್ರೊಳಗೆ ಒಂದು ಆಮ್ಲೆಟ್ ಹಾಕಿ ಬೋಣಿಗೆ ಮಾಡಂದಾರ. ಈಗ ಹಾಕಾಕತ್ತೀನಿ ನಾನು. ಟ್ರೈ ಮಾಡೋದು ಹೆಂಗೆ ಬರ್ತೈತಿ ಆಮ್ಲೆಟ್. ಫಸ್ಟ್ ಎಣ್ಣೆ ಹಾಕೊಳ್ಳೋಣ. ಹಿಂಗೆ ಹೋಗಿ ತೊಗೊಂಬರ ಹೊಡಿತೈತಿ ಏನಿದು? ಬರೋದು ಎಣ್ಣೆ ಭಾಳ ಹಂಗೆ.
I ಕಾದಿಲ್ಲ. ನನಗೆ ಯಾಕೆ ಡೌಟು, ಸಕ್ಸಸ್ ಆಗುತ್ತಾ ಇಲ್ಲ ಅಂತ. ಯಾಕೆ ಸರಿ ಬರೋಲ್ದು ಅನ್ಕೊಂಡಂಗಿತ್ತು.
ಬಿಟ್ಟಿದ್ರು ಮ್ಯಾಗ.
ನೋಡು ಏನಾಗುತ್ತೆ. ಕಿತ್ತುತ್ತೋ ಇಲ್ಲೋ ಟ್ರೈ ಮಾಡುಮು. ಕಿತ್ತುತ್ತಪ್ಪ. ಓ,
ಹೌದಾ?
ಯಾಕ ಅದು ಹುರ್ದಿ ಸಾಲಿಲ್ಲ ಏನು?
ಸಾಲಿಲ್ಲದ ಒಂದು ತಿಂದೆ.
ಇದ್ರ
ಹ್ಞೂ.
ಇದ್ರ ಮಾಡ್ಕೊಳತ್ತೀನಿ ಯಾಕ ಅದ್ರ ಬ್ಯಾಡ ಅನ್ಸ್ತು.
ಇದ್ರಾಗ ಇದ್ರಾಗ ನಮ್ಮ ಅಪ್ಪ ಒಂದ್ಸಲ ಬೋಣಿಗೆ ಮಾಡಂತಂದ, ಮಾಡಿ.
ತೊಳ್ದಿ ಇಲ್ಲ?
ತೊಳೆದಿನ, ತಿಕ್ಕಿನ ಒಂದ್ಸಲ ತಿಕ್ಕಿ ಮಾಡಾಕ್ತೀನಿ. ನೋಡು, ಮಣ್ಣಿನ ಹಂಚನಾಗ ಮಾಡಿದ್ದು ಹೆಂಗೆ ಇರ್ತೈತಿ ಅಂತ ಟೇಸ್ಟ್. ಬಂದ್ ಮಾಡ್ಬಿಡು ಈಗ, ಸಾಕು, ತಾನೇ ಕುದಿಲ್ಲ. ಓಕೆ, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡು. ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.